ನಮಸ್ಕಾರ. ಇವತ್ತು ಮತ್ತೊಂದು ವಿಷಯ ಇದೆ ನಿಮ್ಗೆ ತಿಳಿಸೋದಕ್ಕೆ. ಆ ವಿಷಯವನ್ನು ತಿಳಿಸೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅನ್ನೋ ಒಂದು ಮಾತನಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನೀವು ಕೋರ್ಟಿಗೆ ಹೋಗಬೇಕಾದ್ರೆ ನಿಮ್ಮ ಕೇಸನ್ನು ಪ್ರೂವ್ ಮಾಡಬೇಕಾದ್ರೆ ಆಸ್ತಿ ಸಂಬಂಧವಾದ್ದು ಯಾವುದೇ ಇರ್ಬೋದು, ಆ ಕೇಸನ್ನು ಪ್ರೂವ್ ಮಾಡೋಕ್ಕೆ ಬರೀ ಬಾಯಿ ಮಾತಿನ ಸಾಕ್ಷ್ಯ ಆಗೋದಿಲ್ಲ, ಆಯಿತಾ? ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ ಇದು. ಅಲ್ಲೇನಾಗಬೇಕಾಗತ್ತೆ, ದಾಖಲಾತಿಗಳನ್ನು ಹಾಕಬೇಕಾಗತ್ತೆ. ಈ ಬಂದಿದ್ದಕ್ಕೆ ಕ್ರಯಪತ್ರ ಇರ್ಬೋದು, ದಾನಪತ್ರ, ಅಗ್ರಿಮೆಂಟು ಅಥವಾ ಪಾರ್ಟಿಷನ್ ಡೀಡು, ಮತ್ತು ಇನ್ನೊಂದು ಸ್ಥಿರಾಸ್ತಿ ಒಂದೇ ಇಲ್ಲ, ಮತ್ತು ಚರಾಸ್ತಿಗೆ ಸಂಬಂಧಪಟ್ಟಂತೂ ಇರ್ಬೋದು. ಯಾವುದೋ ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತೀರ, ಆಯಿತಾ? ಏನೋ ಒಂದು ಪ್ರೂವ್ ಮಾಡಬೇಕಪ್ಪ, ಯಾವುದೋ ಒಂದು ಸಪ್ಲೈ ಮಾಡೋದಕ್ಕೆ ಒಪ್ಕೊಂಡಿರ್ತೀರ, ಅಥವಾ ಡೆಲಿವರಿ ಆಗಿದೆ ಅಂತ ಒಬ್ಬರು, ಆಗಿಲ್ಲ ಅಂತ ಇಷ್ಟು ಕೊಡಬೇಕು, ಇಷ್ಟು ತೊಗೋಬೇಕು, ಈ ಥರದ್ದೆಲ್ಲ ತಕರಾರಾಗುತ್ತೆ, ಇಶ್ಯೂ ಶುರುವಾಗುತ್ತೆ, ಡಿಸ್ಪ್ಯೂಟ್ ಆಗುತ್ತೆ. ಆಗ ಪ್ರೂವ್ ಮಾಡೋದಕ್ಕೆ ನೀವೇನು ಮಾಡಬೇಕಾಗತ್ತೆ, ದಾಖಲೆ ಹಾಜರು ಮಾಡಬೇಕಾಗತ್ತೆ. ದಾಖಲೆ ಹಾಜರು ಮಾಡದೆ ನೀವು ಪ್ರೂವ್ ಮಾಡೋಕ್ಕಾಗಲ್ಲ. ಆಮೇಲೆ ಎಲ್ಲ ದಾಖಲೆಗಳು, ಕೋರ್ಟಿಗೆ ಹೋಗೋ ದಾಖಲೆಗಳನ್ನು ರಿಜಿಸ್ಟರ್ ಮಾಡೋ ಅವಶ್ಯಕತೆ ಇಲ್ಲ. ಅದು ಸ್ಥಿರಾಸ್ತಿಗೆ ಸಂಬಂಧಪಟ್ಟಂಥ ವ್ಯವಹಾರ ಇದ್ದರೆ, ಅದು ಹಸ್ತಾಂತರಕ್ಕೆ ಏನಾರ ಒಂದು ಒಪ್ಕೊಂಡಿದ್ರೆ ಆಗ ಅದನ್ನು ನೀವು ರಿಜಿಸ್ಟರ್ ಮಾಡಬೇಕಾಗತ್ತೆ. ಬಾಕಿ ಸಂದರ್ಭದಲ್ಲಿ ರಿಜಿಸ್ಟರ್ ಮಾಡಬೇಕಾದ್ದಿಲ್ಲ. ಈಗ ವಿಲ್ ಇದೆ, ರಿಜಿಸ್ಟರ್ ಮಾಡಬೇಕಾದ್ದಿಲ್ಲ, ಆಯಿತಾ? ಯಾವುದೋ ಒಂದು ಅಗ್ರಿಮೆಂಟ್ ಬರ್ಕೊಂಡಿರ್ತೀರ ಚರಾಸ್ತಿ ಸಂಬಂಧಪಟ್ಟಂತೆ, ಸ್ಥಿರಾಸ್ತಿಗೆ ಇರ್ಬೋದು, ಬರ್ಕೊಂಡಿರ್ತೀರಪ್ಪ, ರಿಜಿಸ್ಟರ್ ಮಾಡಿಸಿಲ್ಲ, ಆಯಿತಾ? ಇನ್ನೇನೋ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ, ಯಾವುದೋ ಒಂದು ಕಾಗದ ಪತ್ರ ಯಾವುದೋ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಬರ್ಕೊಂಡಿದ್ದೀರಾ, ಅದನ್ನು ಪ್ರೂವ್ ಮಾಡಬೇಕಪ್ಪ. ಏನು ಮಾಡ್ತೀರಾ? ಹಾಂ, ಕೋರ್ಟ್ನಲ್ಲಿ ಏನಾಗಿದೆ, ನಮ್ಮ ಎವಿಡೆನ್ಸ್ ಆ್ಯಕ್ಟ್ ಏನು ಹೇಳುತ್ತೆ ಅಂದರೆ, ಈ ಕೋರ್ಟಲ್ಲಿ ನೀವು ಸಾಕ್ಷ್ಯವನ್ನು ಹಾಜರು ಮಾಡಬೇಕಾದ್ರೆ ಅದರಲ್ಲಿ ಎರಡು ವಿಧದ ವರ್ಗೀಕರಣ ಮಾಡಲಾಗಿದೆ ಸಾಕ್ಷ್ಯಗಳಲ್ಲಿ. ಒಂದು ಪ್ರೈಮರಿ ಎವಿಡೆನ್ಸು, ಇನ್ನೊಂದು ಸೆಕೆಂಡ್ರಿ ಎವಿಡೆನ್ಸ್ ಅಂತ. ಪ್ರೈಮರಿ ಎವಿಡೆನ್ಸ್ ಅಂದರೆ ಯಾವುದೇ ದಾಖಲೆ ಹಾಕ್ತಿರಲ್ಲ, ಅದರ ಒರಿಜಿನಲ್ ಹಾಕ್ತಿರಲ್ಲ, ಅದನ್ನು ಪ್ರೈಮರಿ ಎವಿಡೆನ್ಸ್ ಅಂತ ಕರಿತೀವಿ, ಆಯಿತಾ? ಸೆಕೆಂಡ್ರಿ ಎವಿಡೆನ್ಸ್ ಅಂದರೆ ಆ ದಾಖಲೆಯ ಪ್ರತಿಯನ್ನು ನಾವು ಸೆಕೆಂಡ್ರಿ ಎವಿಡೆನ್ಸ್ ಅಂತ ಕರಿತೀವಿ. ಒಂದು ವೇಳೆ ಈ ಪ್ರೈಮರಿ ಎವಿಡೆನ್ಸು ಮೂಲ ದಾಖಲೆ ನಿಮ್ಮ ಬಳಿ ಇಲ್ಲದೆ ಹೋದರೆ, ಎದುರಾಳಿ ಹತ್ರ ಇದ್ದು ಕೊಡದೆ ಹೋದರೆ, ನಾಶವಾಗಿದ್ದರೆ ಅಥವಾ ಕಳೆದು ಹೋಗಿದ್ದರೆ, ಆಗ ನೀವು ಸೆಕೆಂಡ್ರಿ ಎವಿಡೆನ್ಸು ಅದರ ಕಾಪಿಯನ್ನು ಪ್ರೊಡ್ಯೂಸ್ ಮಾಡ್ಬೋದು. ಕಾಪಿ ಪ್ರೊಡ್ಯೂಸ್ ಮಾಡಿ ನೀವು ಪ್ರೂವ್ ಮಾಡ್ಬೋದು ನಿಮ್ಮ ಕೇಸ್ನ. ಅದು ಕೋರ್ಟ್ನಲ್ಲಿ ಅವಕಾಶ ಇದೆ. ಆದರೆ ಆ ಕಾಪಿಗೆ ಹೆಚ್ಚು ಮಹತ್ವ ಬರಬೇಕಾದ್ರೆ, ಇನ್ನು ಎವಿಡೆನ್ಷಿಯರಿ ವ್ಯಾಲ್ಯೂ ಅಂತೀವಿ, ಅದಕ್ಕೆ ಸಾಕ್ಷ್ಯದ ಒಂದು ಮಹತ್ವ ಬರಬೇಕಾದ್ರೆ ಏನು ಮಾಡಬೇಕು? ಆಗ ಅದನ್ನು ನೀವೇನು ಮಾಡಬೇಕಾಗುತ್ತೆ, ನೋಟ್ರಿ ಹತ್ರ ತೊಗೊಂಡೋಗಿ ಒಂದು ಅಟೆಸ್ಟೆಡ್ ಕಾಪಿ ಅಂತ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲ ಟ್ರೂ ಕಾಪಿ ಅಂತ ಮಾಡಿಕೊಡ್ತಾರೆ ನೋಟ್ರಿಗಳು, ಅದು ಮಾಡಿಸ್ಕೋಬೇಕಾಗತ್ತೆ. ನಾನು ಹಿಂದೊಂದು ವಿಡಿಯೋ ಮಾಡಿದ್ದೆ ನಿಮಗೆ, ಈಗ ಅಗ್ರಿಮೆಂಟೆಲ್ಲ ತೊಗೊಂಡು ಹೋಗಿ ನೋಟ್ರಿ ಹತ್ರ ಸೀಲ್ ಹಾಕ್ಸ್ಕೊಂಬರ್ತೀರ ಅಂತ ಅದನ್ನೇ ಇಲ್ಲಿ ಹೇಳ್ತಾ ಇದ್ದೀನಿ ನಾನು. ಏನಂದರೆ ಒರಿಜಿನಲ್ ಪ್ರತಿಗೆ ನೀವು ಸೀಲ್ ಹಾಕ್ಸ್ಕೋಬೇಕಾದ್ದಿಲ್ಲ, ಆದರೆ ಕಾಪಿ ತೊಗೊಂಡಿರ್ತೀರಲ್ಲ, ಫೋಟೋ ಕಾಪಿ, ಜೆರಾಕ್ಸ್ ಕಾಪಿ ಅಂತಿರಲ್ಲ, ಅದಕ್ಕೆ ಸೀಲ್ ಹಾಕ್ಸಿಟ್ಕೋಬೇಕು. ಅದಕ್ಕೆ ಪ್ರತಿ ಪೇಜಿಗೂ ಸೀಲು, ಅಟೆಸ್ಟೆಡ್ ಕಾಪಿ ಅಂದರೆ ಪ್ರಮಾಣೀಕೃತ ಪ್ರತಿ ಅಂತ ಕಾಪಿ ಅಂತನೋ ಅಥವಾ ಟ್ರೂ ಕಾಪಿ ಅಂತನೋ ಬರೆದುಬಿಟ್ಟು ಅವ್ರು ಸೈನ್ ಮಾಡಿಕೊಡ್ತಾರೆ. ಅದನ್ನು ನೀವು ಮಾಡಿಸ್ಕೋಬೇಕು. ಮಾಡಿಸ್ಕೊಂಡ್ರೆ ಅದಕ್ಕೆ ಬೆಲೆ ಜಾಸ್ತಿ, ಅದನ್ನು ಕೋರ್ಟ್ನಲ್ಲಿ ನೀವು ಹಾಜರು ಮಾಡ್ಬೋದು. ಎದುರುಗಡೆ ಪಾರ್ಟಿ ಆ ಒಂದು ಒರಿಜಿನಲ್ ಪ್ರತಿ ಕೊಡದೆ ಹೋದರೆ. ಈಗ ರಿಜಿಸ್ಟರ್ಡ್ ಪ್ರತಿ ಆದರೆ ನೀವೇನು ಮಾಡ್ತೀರಾ? ಸಬ್ ರಿಜಿಸ್ಟ್ರಾರ್ಗೆ ಹೋಗ್ತೀರಾ, ಕಾಪಿ ತರ್ತೀರಾ, ಆಯಿತಾ? ಒಂದು ವೇಳೆ ತರೋಕ್ಕಾಗದೇ ಇರೋಂಥ ಕಾಪಿಗಳಿದಾವಪ್ಪ, ಬಿಲ್ಲಿದೆ, ಎಲ್ಲಿ ಸಿಗುತ್ತೆ ಅನ್ರಿಜಿಸ್ಟರ್ಡ್ ಬಿಲ್ಲು? ಅಥವಾ ಯಾವುದೋ ಚರಾಸ್ತಿ ಸಂಬಂಧಪಟ್ಟಂಥ ಅಗ್ರಿಮೆಂಟ್ ಬರ್ಕೊಂಡಿದ್ದೀರಾ, ಅಗ್ರಿಮೆಂಟ್ ಫಾರ್ ಸೀಲೇ ಬರ್ಕೊಂಡಿದ್ದೀರಾ, ರಿಜಿಸ್ಟರ್ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಅದ್ರ ಕಾಪಿ, ಅದ್ರ ಸಂಬಂಧ ಏನೋ ಡಿಸ್ಪ್ಯೂಟ್ ಆಯ್ತಪ್ಪ, ಗೊತ್ತಾಯ್ತಾ? ಆಗ ನೀವು ಕೋರ್ಟಿಗೆ ಹೋಗ್ಬೇಕಾಗತ್ತೆ. ನೀವು ಯಾರೋ ಫೋಟೋ ಕಾಪಿ, ಜೆರಾಕ್ಸ್ ಕಾಪಿ ಇಟ್ಕೊಂಡವರು, ಅವಾಗ ಹೆಂಗೆ ಸಾಬೀತು ಮಾಡ್ತೀರಾ ನೀವು? ಹೆಂಗೆ ಸಾಬೀತು ಮಾಡೋಕ್ಕಾಗುತ್ತೆ? ಬರೇ ಜೆರಾಕ್ಸ್ ಕಾಪಿ ಹಾಕಿದರೆ ಕೋರ್ಟಲ್ಲಿ ಕಷ್ಟ, ತುಂಬ ಕಷ್ಟ ಪ್ರೂವ್ ಮಾಡೋದು, ಆಯಿತಾ? ಅದನ್ನು ಎಕ್ಸಿಬಿಟ್ ಮಾಡೋದಕ್ಕೆ ಒಪ್ಪಲ್ಲ. ಎದುರುಗಡೆ ತಕರಾರು ಮಾಡ್ತಾರೆ, ತಕರಾರು ಸ್ವಾಮಿ ಆ ಥರ ಒರಿಜಿನಲ್ಲೇ ಇರಲಿಲ್ಲ, ಇವ್ರು ಹುಟ್ಟಿಸ್ಕೊಂಬಂದಿದ್ದಾರೆ ಅಂತ ಮಾತಾಡ್ತಾರೆ. ಏನು ಮಾಡ್ತೀರಾ ಅವಾಗ? ಅದಕ್ಕೆ ನಾನು ಹೇಳ್ತಾ ಇರೋದು ನೋಟ್ರೈಸ್ ಕಾಪಿ, ಅಟೆಸ್ಟೆಡ್ ಕಾಪಿ ಅಂತ ಮಾಡಿಸಿ, ಟ್ರೂ ಕಾಪಿ ಅಂತ ಮಾಡಿಸಿ. ಈ ಥರ ಟ್ರೂ ಕಾಪಿ, ಅಟೆಸ್ಟೆಡ್ ಕಾಪಿ ಹಾಕಿದರೆ ಕೋರ್ಟ್ನಲ್ಲಿ ನೀವು ನಿಮ್ಮ ಕೇಸನ್ನು ಪ್ರೂವ್ ಮಾಡ್ಬೋದು, ಒರಿಜಿನಲ್ ಇಲ್ಲದೆ ಹೋದರೂ ಕೂಡ. ಆದರೆ ಒಂದು, ಇದು ಯಾವಾಗ ಮಾಡಿಸ್ಕೋಬೇಕು ಅಂತ ಹೇಳ್ತೀನಿ ನಿಮಗೆ. ಈಗ ನೀವು ಆ ಥರದ ಅಗ್ರಿಮೆಂಟ್, ಅನ್ರಿಜಿಸ್ಟರ್ಡ್ ಅಗ್ರಿಮೆಂಟ್ ಯಾರ ಹತ್ರಕ್ಕೋ ಮಾಡಿಸ್ಕೊಳ್ತೀರ, ಅಥವಾ ಅನ್ರಿಜಿಸ್ಟರ್ಡ್ ದಾಖಲೆ ಯಾವುದೋ ಒಂದು, ಆಯಿತಾ? ಒರಿಜಿನಲ್ ನಿಮ್ಮ ಹತ್ರ ಇರುತ್ತೆ ಅವತ್ತು, ನೀವು ಅವರು ಚೆನ್ನಾಗಿರ್ತೀರ, ಯಾರ ಹತ್ರ ಇದೆಯೋ ಅವರು ಅಥವಾ ಯಾರು ಇಟ್ಕೊಂಡಿರ್ತಾರೋ ಅವರು ಚೆನ್ನಾಗಿದ್ದಾಗ ಒಂದು ಪ್ರತಿ ತೊಗೊಂಡು ನೋಟ್ರಿ ಹತ್ರ ಹೋಗಿ ಒರಿಜಿನಲ್ ತೋರಿಸಿ, ನೋಡಿ ಇದ್ರದ್ದೇ ಕಾಪಿ ಅಂತ ಹೇಳಿದ್ರೆ ಅವ್ರು ಸೀಲ್ ಹಾಕ್ಕೊಡ್ತಾರೆ, ಟ್ರೂ ಕಾಪಿ ಅಂತ ಅಥವಾ ಅಟೆಸ್ಟೆಡ್ ಕಾಪಿ ಅಂತ ಹಾಕಿಟ್ಕೊಂಡ್ಬಿಡ್ಬೇಕು. ನಾಳೆ ಸಂಬಂಧ ಹಾಳಾದ ಮೇಲೆ ಅವ್ರು ಒರಿಜಿನಲ್ ಪ್ರತಿ ಕೊಡೋಲ್ಲ, ನೀವು ಕೋರ್ಟಿಗೆ ಹೋಗ್ತೀರ ಅಂತ ಗೊತ್ತಾಗತ್ತೆ. ಆಗ ನೀವು ಕಷ್ಟಪಡಬೇಕಾಗತ್ತೆ. ಆ ಕಾಪಿ ತೊಗೊಂಡು, ಜೆರಾಕ್ಸ್ ಕಾಪಿ ತೊಗೊಂಡು ಕೋರ್ಟಿಗೆ ಹೋಗಬೇಕಾಗತ್ತೆ. ಕೋರ್ಟಲ್ಲಿ ತುಂಬ ಕಷ್ಟ ಆಗುತ್ತೆ ಪ್ರೂವ್ ಮಾಡ್ತಕ್ಕಂಥದ್ದು. ಕೋರ್ಟ್ ಅದು ಒಪ್ಕೊಳ್ಳಲ್ಲ, ಅಡ್ಮಿಸಬಲ್ ಎವಿಡೆನ್ಸ್ ಅಲ್ಲ ಅಂತ ಹೇಳ್ಬಿಡ್ತಾರೆ ಜೆರಾಕ್ಸ್ ಕಾಪಿ. ಆದ್ದರಿಂದ ನೀವು ಚೆನ್ನಾಗಿರ್ಬೇಕಾದ್ರೆ ಇಟ್ಕೋಬೇಕಾಗತ್ತೆ ಅದನ್ನು, ಗೊತ್ತಾಯ್ತಾ? ಆದರೆ ಈಗ ಅಣ್ಣ ತಮ್ಮಂದಿರ್ತೀರಪ್ಪ, will copy ಇರುತ್ತೆ, ಯಾರೋ ಒಬ್ರು ಇಟ್ಕೊಂಡಿರ್ತಾರೆ. ಆಗ ಬಾಕಿಯವ್ರು ಏನು ಮಾಡಬೇಕು? ಆ ಪ್ರತಿ ಇಟ್ಕೊಂಡ್ಬಿಡ್ಬೇಕು. ನಾನು ಜನರಲಾಗಿ ಏನು ಹೇಳ್ತೀನಿ ಅಂದರೆ, ಯಾವ್ದಾದ್ರು ಅಗ್ರಿಮೆಂಟ್ ಮಾಡಿಕೊಂಡ್ರೆ ಎರಡೋ ಮೂರೋ ಜನ ಇದ್ದರೆ ಎರಡು ಮೂರು ಒರಿಜಿನಲ್ ಮಾಡ್ಕೊಳ್ಳಿ, ಒಬ್ಬೊಬ್ಬರು ಒಂದು ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ಲ ಸಂದರ್ಭದಲ್ಲಿ ಆ ಥರ ಆಗಲ್ಲ, ಎಲ್ಲರೂ ಆ ಥರ ಮಾಡ್ಕೊಳ್ಳಲ್ಲ. ಜೆರಾಕ್ಸ್ ಕಾಪಿ ಇಟ್ಕೊಂಡಿರ್ತಾರೆ ಒಂದಿಬ್ಬರು, ಒಬ್ಬನ ಹತ್ರ ಒರಿಜಿನಲ್ ಇರುತ್ತೆ, ಆ ಒರಿಜಿನಲ್ ಮೋಸ್ಕರ ಆಗಿಬಿಟ್ರೆ, ಮೋಸ ಮಾಡೋ ಉದ್ದೇಶ ಇಟ್ಕೊಂಡ್ಬಿಟ್ರೆ ಏನು ಮಾಡ್ತಾನೆ? ಹಾಜರು ಮಾಡಲ್ಲ ಅವನು, ಕೊಡೋದು ಹತ್ರ ಇಲ್ಲ ಅಂತಾನೆ, ನಾನು ಆಗಲೇ ಹರಿದಾಕ್ಬಿಟ್ಟೆ ಅಂತಾನಪ್ಪ, ಏನು ಮಾಡ್ತೀರಾ? ಆಗ ನಿಮ್ಮ ಕೇಸನ್ನು ಪ್ರೂವ್ ಮಾಡೋ ಸಂದರ್ಭ ಯಾವಾಗ ಯಾವ ಥರ ಸಂದರ್ಭ ಬರುತ್ತೆ, ನೀವು ಯಾವಾಗ ಕಾಲಿಟ್ಟಾಗ ಹೇಳೋಕ್ಕಾಗಲ್ಲ ರೀ, ಅದು ಜ್ಞಾಪಕ ಇರಲಿ ನಿಮಗೆ, ಆಯಿತಾ? ಯಾವುದೇ ಪತ್ರ ಇರ್ಬೋದು, ಯಾರೋ ಯಾರಿಗೋ ಬರೆದಿರೋ ಪತ್ರ ಇರ್ಬೋದು, ಒಬ್ಬರ ಹತ್ರ ಕಾಪಿ ಇರ್ಬೋದು ಒರಿಜಿನಲ್ಲು, ಅದು ಜೆರಾಕ್ಸ್ ನೀವು ಇಟ್ಕೋಬೇಕಾಗುತ್ತೆ. ನಾಳೆ ನಾನು ಕೋರ್ಟಿಗೆ ಹೋದರೆ ಈತ ಮೋಸ ಮಾಡಿದರೆ ನಾನು ಈತನ ವಿರುದ್ಧ ಕೇಸನ್ನು ಸಾಬೀತು ಮಾಡಲಿಕ್ಕೆ ಸಾಧ್ಯವೇ ಅನ್ನುವಂಥ ಪ್ರಶ್ನೆ ಹಾಕೋಬೇಕಾಗುತ್ತೆ. ಯಾವುದಾರ ವ್ಯವಹಾರಕ್ಕೆ ನೀವು ಕಾಲಿಟ್ಟರೆ ನಾಳೆ ಡಿಸ್ಪ್ಯೂಟ್ ಆಗ್ಬೋದು, ನಿಮಗೂ ಅವನಿಗೂ ಕೋರ್ಟಿಗೆ ಹೋಗ್ಬೇಕಾಗಿ ಬರ್ಬೋದು ಅನ್ನೋದನ್ನು ಊಹಿಸ್ಬೇಕಾಗತ್ತೆ. ಯಾವುದೇ ವ್ಯವಹಾರ, ಎಂಥದೇ ವ್ಯವಹಾರ ಮಾಡ್ಕೊಳ್ಳಿ. ಇವತ್ತು ತುಂಬ ಇಲ್ಲ ಸರ್ ತುಂಬ ಚೆನ್ನಾಗಿದ್ದೀವಿ ಅಂತ ತುಂಬ ಚೆನ್ನಾಗಿ ಇವತ್ತಿದ್ದೀರಪ್ಪ, ನಾಳೆ ಎಲ್ಲಿ ಹೋಗ್ತೀರಾ, ನಾಡ್ದು ಏನಾಗುತ್ತೆ ಯಾರಿಗೆ ಗೊತ್ತು. ಆದ್ದರಿಂದ ಕಾಪಿ ಇಟ್ಕೊಂಡ್ಬಿಡ್ಬೇಕು. ಕಾಪಿ ಇಟ್ಕೊಂಡ್ರೆ ಇಲ್ಲ ಅವ್ರಿಗೆ ಗೊತ್ತಿಲ್ದಂಗೆ ಬೇಕಾದ್ರೆ ಕಾಪಿ ಮಾಡಿಸ್ಕೊಂಡು ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೋಟ್ರಿ ತೊಗೊಂಡೋಗಿ ತೊಗೊಳಪ್ಪ ಒರಿಜಿನಲ್ ಕೊಡಿ ಕೇಳಿದ ತಕ್ಷಣ ನಿಮ್ಮ ಹತ್ರ ಬರೋ ಇದು ಟ್ರೂ ಕಾಪಿ ನೋಟ್ರೈಸ್ ಕಾಪಿ ಇರ್ತಕ್ಕಂಥದ್ದೇ ಗೊತ್ತಾಗೋದು ಬೇಡ ಅವರಿಗೆ. ಸಂದರ್ಭ ಬಂದಾಗ ಹೊರಗೆ ತೆಗೀರಿ, ಇಲ್ಲ ತೆಗೆಯದೇ ಬೇಡ. ಆದ್ದರಿಂದ ಎಲ್ಲೆಲ್ಲಿ ನಿಮ್ಮ ಹತ್ರ ಒರಿಜಿನಲ್ ಡಾಕ್ಯುಮೆಂಟ್ ಇಲ್ಲ, ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಅಲ್ಲ, ಅನ್ರಿಜಿಸ್ಟರ್ಡ್, ರಿಜಿಸ್ಟರ್ ಆಗಿರ್ತಕ್ಕಂಥ ಅಕೌಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಆ ಥರ ಯಾವುದೇ ಇರ್ಬೋದು ಡಾಕ್ಯುಮೆಂಟ್, ಅದು ಯಾರೋ ಯಾರಿಗೋ ಬರೆದಿರೋ ಪತ್ರ ಇರ್ಬೋದು, ಅಗ್ರಿಮೆಂಟ್ ಬೇರೆ ಬೇರೆ ರೀತಿಯ ಅಗ್ರಿಮೆಂಟು, ಯಾವುದೋ ಒಂದು ಮಾಲು ಸಪ್ಲೈ ಮಾಡೋಕ್ಕಿರ್ಬೋದು, ತೊಗೊಳಕ್ಕಿರ್ಬೋದು, ಕೊಡ್ತೀವಿ ಅಂತ ಹೇಳೋದು, ಏನೋ ಕನ್ಸ್ಟ್ರಕ್ಷನ್ ಮನೆ ಕಟ್ಟೋದಕ್ಕೆ, ಗೋಡೌನ್ ಕಟ್ಟೋದಕ್ಕೆ, ಫಾರ್ಮ್ ಹೌಸ್ ಕಟ್ಟೋದಕ್ಕೆ, ಯಾವುದಕ್ಕಾರ ಮಾಡ್ಕೊಂಡಿರ್ಬೋದು. ರಿಜಿಸ್ಟ್ರೇಷನ್ ಕಂಪಲ್ಸರಿ ಅಲ್ಲ ಅವೆಲ್ಲ. ಆದ್ದರಿಂದ ಒಬ್ಬರ ಹತ್ರ ಒರಿಜಿನಲ್ ಇರುತ್ತೆ. ಆದ್ದರಿಂದ ಆ ಸಂದರ್ಭದಲ್ಲಿ ನೀವು ಆ ಕಾಪಿಯನ್ನು ಇಟ್ಕೊಂಡು ನೋಟ್ರಿ ಸೀಲು, ಅಟೆಸ್ಟೆಡ್ಡು ಅಥವಾ ಟ್ರೂ ಕಾಪಿ ಮಾಡಿಸಿಟ್ಕೊಂಡ್ರೆ ಕೋರ್ಟಲ್ಲಿ ಅಡ್ಮಿಟ್ ಆಗುತ್ತೆ, ಸೆಕೆಂಡ್ರಿ ಎವಿಡೆನ್ಸ್ ಅದು. ಆದ್ದರಿಂದ ನಾನು ಇವತ್ತು ನನ್ನ ಈ ಮಾತಿನ ಮೂಲಕ ಹೇಳ್ತಕ್ಕಂಥದ್ದಿಷ್ಟೇ, ದಯಮಾಡಿ ಯಾವುದೇ ಥರದ ವ್ಯವಹಾರಕ್ಕೆ ಕಾಲಿಟ್ಟರೆ ಇನ್ನೊಬ್ಬ ವ್ಯಕ್ತಿನ ನಂಬತಕ್ಕಂಥದ್ದಲ್ಲ, ಅವರೆಷ್ಟೇ ಹತ್ತಿರದವರು ನಂಬತಕ್ಕಂಥ, ಹತ್ತಿರದವರಾದರೂ ನಂಬತಕ್ಕಂಥದ್ದಲ್ಲ. ನಾಳೆ ಒಂದು ಕೆಟ್ಟ ದಿನ ಬರಬಹುದು ನಮ್ಮಿಬ್ಬರ ಮಧ್ಯೆ ಅನ್ನುವುದನ್ನು ಊಹಿಸಿ ಈಗಲೇ ಒಂದು ಕಾಪಿಗೆ ನೋಟ್ರಿ ಸೀಲ್ ಹಾಕ್ಸಿಟ್ಕೊಳ್ಳಿ, ಮುಂದೆ ಅವಕಾಶಕ್ಕೆ ಬರುತ್ತೆ, ಅಥೆಂಟಿಸಿಟಿ ಜಾಸ್ತಿ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.